Pratidina Devara Vakya.
2 ಅರಸುಗಳು 20ನೇ ಅಧ್ಯಾಯ 3ನೇ ವಾಕ್ಯ. ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಈ ವಾಕ್ಯದಲ್ಲಿ ಹಿಜ್ಕೀಯನು ಮರಣಕರವಾದಂಥ ರೋಗದಲ್ಲಿ ಬಿದ್ದಿದ್ದಾಗ ದೇವರ ಬಳಿಯಲ್ಲಿ ಪ್ರಾರ್ಥಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅರಸನಾಗಿದ್ದಂಥ ಹಿಜ್ಕೀಯನು ಮರಣಕರವಾಗಿದ್ದಂಥ ರೋಗದಲ್ಲಿ ಬಿದ್ದಿದ್ದಾಗ ಪ್ರವಾದಿಯಾಗಿದ್ದಂಥ ಯೆಶಾಯನು ಬಂದು, ನಿನ್ನ ಮನೆಯ ವಿಷಯದಲ್ಲಿ ವ್ಯವಸ್ಥೆ ಮಾಡು, ಯಾಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂದು ಯೆಹೋವನು ಅನ್ನುತ್ತಾನೆಂದು ಹೇಳುತ್ತಾ ಇದ್ದಾನೆ. ಆ ಸಮಯದಲ್ಲಿ ಹಿಜ್ಕೀಯನಾದರೂ ತನ್ನ ಮೋರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿಕೊಂಡು, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದ್ದನ್ನು ನೆನಪು ಮಾಡಿಕೊ ಎಂಬುದಾಗಿ ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಆಗ ದೇವರು ಯೆಶಾಯನು ಅರಮನೆಯ ಮಧ್ಯ ಪ್ರಾಕಾರವನ್ನು ಕೂಡ ದಾಟುವುದಕ್ಕೆ ಮೊದಲೇ ಅವನಿಗೆ, ನೀನು ಹಿಂತಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವಂತಹ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದುವಿ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೂಡಿಸಿಕೊಟ್ಟಿದ್ದೇನೆಂಬುದಾಗಿ ಹೇಳೆಂದು ಹೇಳಿ ಕಳುಹಿಸುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನೋಡುವಾಗ ಯೆಶಾಯನು ಅರಸನಿಗೆ ಈ ಮಾತುಗಳನ್ನ ತಿಳಿಸಿ ಅರಮನೆಯನ್ನ ಬಿಟ್ಟು ಅರಮನೆಯ ಮಧ್ಯ ಪ್ರಾಕಾರವನ್ನು ಕೂಡ ದಾಟುವುದರೊಳಗೆ ದೇವರು ಹಿಜ್ಕೀಯನ ಪ್ರಾರ್ಥನೆಗೆ ಉತ್ತರವನ್ನ ಕೊಡುತ್ತಾ ಇದ್ದಾರೆ. ಇಷ್ಟು ಬೇಗ ಕೆಲವೇ ಕ್ಷಣಗಳಲ್ಲಿ ಹೇಗೆ ಅವನ ಪ್ರಾರ್ಥನೆಗೆ ಉತ್ತರ ಬಂದಿತ್ತು ಅಂದರೆ, ಅವನೇ ಹೇಳುವಂತೆ, ದೇವರೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದನ್ನು ನೆನಪು ಮಾಡಿಕೋ ಎಂಬುದಾಗಿ. ಅಂದರೆ ಹಿಜ್ಕೀಯನಲ್ಲಿ ದೇವರು ಮೆಚ್ಚುವಂತ ಸ್ವಭಾವಗಳಿದ್ದವು. ಅವನು ನೀತಿವಂತನಾಗಿ, ಯಥಾರ್ಥ ಚಿತ್ತನಾಗಿ, ಕಪಟವಿಲ್ಲದೆ, ದೋಷವಿಲ್ಲದೆ, ದೇವರಿಗೆ ವಿರೋಧವಂತ ಕಾರ್ಯಗಳನ್ನು ಮಾಡದೆ, ದೇವರು ಒಪ್ಪುವಂತ, ದೇವರಿಗೆ ಮೆಚ್ಚುಗೆಯಾಗುವಂತ ಒಂದು ಜೀವಿತವನ್ನ ಜೀವಿಸುತ್ತಾ ಇದ್ದನು. ಆದ್ದರಿಂದ ಅವನಿಗೊಂದು ಮರಣಕರವಾದಂಥ ರೋಗವು ಬಂದಾಗ ಅವನು ಮಾಡಿದಂಥ ಪ್ರಾರ್ಥನೆಗೆ ದೇವರು ಕ್ಷಣ ಮಾತ್ರದಲ್ಲಿ ಉತ್ತರವನ್ನ ಕೊಟ್ಟು ಅವನ ರೋಗವನ್ನ ನೀಗಿಸಿ ಅವನಿಗೆ 15 ವರ್ಷಗಳ ಆಯುಷ್ಕಾಲವನ್ನು ಕೂಡಿಸಿಕೊಟ್ಟು ವಿಶೇಷವಾಗಿ ಅವನನ್ನ ಮಾನಿಸಿ ಘನಪಡಿಸಿದರು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ಬೇಗನೆ ಉತ್ತರಗಳು ಸಿಗಬೇಕು ಅಂದರೆ ನಾವು ನೀತಿವಂತರಾಗಿ ಯಥಾರ್ಥ ಚಿತ್ತತೆಯಿಂದ ದೇವರಿಗೆ ಮೆಚ್ಚುಗೆಯಾಗುವಂತೆ ಜೀವಿತವನ್ನು ನಡೆಸಬೇಕು. ಕಪಟತನದಲ್ಲಿ ಜೀವಿಸಿ, ವಂಚನೆಗಳಲ್ಲಿ ನಡೆದು, ಪಾಪಗಳಲ್ಲಿ ಮುಳುಗಿ, ಇಷ್ಟ ಬಂದ ಹಾಗೆ ಕಾರ್ಯಗಳನ್ನು ಮಾಡಿ, ದೇವರ ಭಯಭಕ್ತಿಯೇ ಇಲ್ಲದೆ ಜೀವಿಸಿ, ನಂತರ ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ ವೇದನೆಗಳು ಬರುವಾಗ ದೇವರೇ ಯೇಸುವೆ ಕರುಣಿಸಿ ಎಂಬುದಾಗಿ ಪ್ರಾರ್ಥಿಸುವುದಾದರೆ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟು ದೇವರಿಂದ ನೀವು ಕರುಣೆಯನ್ನು ಹೊಂದುವುದಕ್ಕೆ ನಿಮಗೆ ಹೆಚ್ಚು ಕಾಲ ಹಿಡಿಯುತ್ತದೆ. ನಿಮ್ಮ ಸಮಸ್ಯೆಗಳಿಗೆ, ಅನಾರೋಗ್ಯಗಳಿಗೆ ಬಿಡುಗಡೆಯನ್ನು ಹೊಂದುವುದು ಇನ್ನೂ ಕೂಡ ತಡವಾಗುತ್ತದೆ. ಆದ್ದರಿಂದ ಎಲ್ಲವೂ ಚೆನ್ನಾಗಿರುವಾಗ, ಆರೋಗ್ಯವಂತರಾಗಿರುವಾಗ, ಎಲ್ಲದರಲ್ಲೂ ಪರಿಪೂರ್ಣತೆಯಲ್ಲಿ ದೇವರು ನಿಮ್ಮನ್ನು ಇಟ್ಟು ನಡೆಸುತ್ತಾ ಇರುವಾಗ ದೇವರಿಗೆ ನೀತಿವಂತಿಕೆಯಿಂದ ಯಥಾರ್ಥ ಚಿತ್ತದಿಂದ ನಡೆದುಕೊಳ್ಳಿ. ಎಲ್ಲ ಪಾಪಗಳನ್ನು, ಕಪಟತನಗಳನ್ನು, ವಂಚನೆಗಳನ್ನು ತೆಗೆದುಹಾಕಿ ಕರ್ತ ನಿಮ್ಮ ಸಂಗಡ ಇದ್ದು ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಟ್ಟು ವಿಶೇಷವಾಗಿ ಆಶೀರ್ವದಿಸಿ, ಮಾನಿಸಿ, ಘನಪಡಿಸುವುದನ್ನು ನಿಶ್ಚಯವಾಗಿ ಕಾಣುತ್ತೀರಾ. ಆ ರೀತಿಯಾಗಿ ನೀತಿವಂತರಾಗಿ ಯಥಾರ್ಥ ಚಿತ್ತದಿಂದ ನಡೆದುಕೊಂಡು ದೇವರಿಂದ ಉತ್ತರಗಳನ್ನು ಹೊಂದುತ್ತಾ ಆತನ ಉದ್ದೇಶಗಳನ್ನು ನೆರವೇರಿಸುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅರಸನಾಗಿದ್ದಂಥ ಹಿಜ್ಕೀಯನು ಮರಣಕರವಾದಂಥ ರೋಗದ ಮಧ್ಯದಲ್ಲಿಯೂ ಅಪ್ಪ ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದ್ದನ್ನು ನೆನಪು ಮಾಡಿಕೊ ಎಂಬುದಾಗಿ ಪ್ರಾರ್ಥಿಸಿ ಅತ್ತದ್ದನ್ನು ನೀನು ಕಂಡು ಅವನ ಪ್ರಾರ್ಥನೆಯನ್ನು ಕೇಳಿ ಅವನಿಗೆ ಬಿಡುಗಡೆಯನ್ನು ಕೊಡುವಂತೆ, ಆರೋಗ್ಯವನ್ನು ಅನುಗ್ರಹಿಸುವಂತೆ, ಅವನ ಆಯುಷ್ಕಾಲಕ್ಕೆ 15 ವರ್ಷಗಳನ್ನು ಕೂಡಿಸಿಕೊಡುವಂತೆ ಅದ್ಭುತಗಳನ್ನು ಮಾಡಿದಂಥ ದೇವರೇ, ನಮ್ಮ ಜೀವಿತವು ಕೂಡ ಆ ರೀತಿಯಾಗಿ ನಂಬಿಗಸ್ತತೆಯಿಂದ, ನೀತಿವಂತಿಕೆಯಿಂದ, ಯಥಾರ್ಥತೆಯಿಂದ ನಡೆದುಕೊಳ್ಳುವುದಕ್ಕೆ, ನಿನಗೆ ಮೆಚ್ಚುಗೆಯಾಗಿ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸಕಲ ವಿಧವಾದ ಪಾಪದ ಹೋರಾಟಗಳು, ಅಪನಂಬಿಗಸ್ತತೆಗಳು, ಸಕಲ ವಿಧವಾದಂಥ ಕಪಟತನಗಳು, ವಂಚನೆಗಳು ಜೀವಿತಗಳನ್ನು ಬಿಟ್ಟು ಹೋಗಲಿ. ಅದು ಜೀವಿತಕ್ಕೆ ನಾಶನವನ್ನು ಬರಮಾಡುತ್ತದೆ ಎಂಬುದನ್ನು ತಿಳಿದು ಅವುಗಳನ್ನು ಜಾಡಿಸಿ ಬಿಟ್ಟು ನೀತಿವಂತಿಕೆಯಲ್ಲಿಯೂ ಯಥಾರ್ಥವಂತಿಕೆಯಲ್ಲಿಯೂ ಅಪ್ಪ ನೆಲೆಗೊಳ್ಳುವುದಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ನೀತಿಯನ್ನು ಹಿಂಬಾಲಿಸುವವರು ಅಪ್ಪ ನಿನ್ನಿಂದ ಶ್ರೇಷ್ಠವಾದಂಥ ಉತ್ತರಗಳನ್ನು, ಪ್ರತಿಫಲಗಳನ್ನು ಹೊಂದಿಯೇ ಹೊಂದುತ್ತಾರೆ. ಅಂಥವರ ಪ್ರಾರ್ಥನೆಗಳಿಗೆ ನೀನು ಉತ್ತರಗಳನ್ನು ಕೊಡುವವನಾಗಿದೆ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತನೆ. ನನ್ನ ಕೇಳ್ತಾರಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ದಿವಸ ಅದ್ಭುತ ಕಾರ್ಯಗಳು ನಡೆಯಲಿ, ಬಿಡುಗಡೆಗಳು ಸಂಭವಿಸಲಿ, ಆಶೀರ್ವಾದಗಳು ಉಂಟಾಗಲಿ, ತಡೆಗಳು ನೀಗಿ, ಕೊರತೆಗಳು ನೀಗಿ ಸಮೃದ್ಧಿಯನ್ನು ಅನುಗ್ರಹಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ಗರ್ಭಫಲ ಉಂಟಾಗಲಿ, ಸಕಲ ಶ್ರೇಷ್ಠತೆಗಳನ್ನು ಅನುಗ್ರಹಿಸಿ ಆಶೀರ್ವದಿಸು. ನೀನಾರ್ತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಳೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.